ನಮಸ್ಕಾರ ಎಲ್ಲರಿಗೂ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ವಿಡಿಯೋ ಇವತ್ತು. ಈ ಕ್ಯಾಸ್ಟ್ ಐರನ್ ತವಾನ ತುಂಬ ಜನ ಯೂಸ್ ಮಾಡೋದನ್ನ ನೋಡಿ ನಾನು ಕೂಡ ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಆದರೂ ಎಲ್ಲೋ ಒಂದು ಕಡೆ ಭಯ ಇತ್ತು. ತುಂಬ ವಿಡಿಯೋಸ್ನ ನೋಡ್ತಾ ಇದ್ದೆ, ತುಂಬ ಜನ ಹೇಳಿದ್ದನ್ನು ಕೇಳಿಸ್ಕೊಂಡಿದ್ದೀನಿ. ಈ ಕ್ಯಾಸ್ಟ್ ಐರನ್ ತವಾನ ಮನೇಲಿ ಯೂಸ್ ಮಾಡೋದು ಕಷ್ಟ ಆಗತ್ತೆ, ಆ ದೋಸೆ ಎದ್ದೇಳೋದೇ ಇಲ್ಲ, ಕಾವಲಿಗೆ ಅಂಟ್ಕೊಳ್ಳುತ್ತೆ ಅಂತ ತುಂಬ ಜನ ಹೇಳ್ತಾ ಇದ್ರು. ವಿಡಿಯೋಸಲ್ಲೂ ನಾನು ನೋಡಿ ಚೆಕ್ ಮಾಡಿದಾಗ ಎಷ್ಟೊಂದು ತೆಗಿಯೋದು ಸಿಕ್ಕಾಬಟ್ಟೆ ಕಷ್ಟ ಅನ್ನಿಸ್ತಾ ಇತ್ತು. ಆದರೆ ಫಸ್ಟ್ ಅಟೆಂಪ್ಟಲ್ಲೇ ಒಂದೇ ಒಂದು ದೋಸೆ ಕಿತ್ತೋಗ್ದಂಗೆ ಎಷ್ಟು ನೀಟಾಗಿ ಎಷ್ಟು ತೆಳುವಾಗಿ ತೆಗಿತಾ ಇದ್ದೀನಿ ನೋಡಿ. ನನಗೆ ಪಾತ್ರೆ ಅಂಗಡಿಯವರು ಒಂದೇ ಒಂದು ಟಿಪ್ಸ್ನ ಹೇಳ್ಕೊಟ್ರು. ಆ ಟಿಪ್ಸ್ನ ನಾನು ಫಾಲೋ ಮಾಡಿದ್ಮೇಲೆ ದೋಸೆ ಇಷ್ಟು ಚೆನ್ನಾಗಿ ಬಂತು. ನಿಜವಾಗ್ಲೂ ಫ್ರೆಂಡ್ಸ್, ಫ್ರ್ಯಾಂಕ್ಲಿ ಸ್ಪೀಕಿಂಗ್, ಒಂದೇ ಒಂದು ದೋಸೆನೂ ಕಿತ್ತೋಗ್ದಂಗೆ ಅಷ್ಟು ನೀಟಾಗಿ ತೆಗ್ದಿದ್ದೀನಿ. ಸೊ ಏನು ಮಾಡಿದೆ ಆ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ಫಸ್ಟ್ ಆಫ್ ಆಲ್, ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ನಮ್ಮನೆಗೆ ಪರ್ಚೇಸ್ ಮಾಡಿರೋವಂಥ ತವಾ, ಕ್ಯಾಸ್ಟ್ ಐರನ್ ತವನ ತುಂಬ ದಿನಗಳಿಂದ ತೊಗೊಳ್ಬೇಕು ಅಂತ ಇದ್ದೆ, ಫೈನಲಿ ತೊಗೊಂಡಿದ್ದಾಯಿತು. ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಇದು 11 ಇಂಚಸ್ ಉದ್ದ ಇದೆ, ಥಿಕ್ನೆಸ್ ಕೂಡ ಇದೆ. ಸುಮಾರು ಒಂದು 2 kg ಅಷ್ಟು ವೆಯ್ಟ್ ಇರ್ಬೋದೇನೋ. ಈ ಸಿಲಿಕಾನ್ದು ಈ ಥರ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ, ಗ್ರಿಪ್ಪರು. ಸೊ ಇದು ಥಿಕ್ನೆಸ್ ನೋಡಿ ತುಂಬ ತೆಳುವಿದೆ. ಒಂದು ಹಾಫ್ ಇಂಚ್ ಇರ್ಬೋದೇನೋ ಗೊತ್ತಿಲ್ಲ, ಈ ಥರ ಇದೆ. ಸೊ ಈ ಥರ ಇದೆ. ಇದನ್ನು ಮೊದಲಿಗೆ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು 2 ಡ್ರಾಪು ವಿಮ್ ಜೆಲ್ ಹಾಕಿ ಒಂದು 2ರಿಂದ 3 ಸತಿ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಯಾವುದೇ ರೀತಿಯ ಹ್ಯಾಶ್ ಆಗಿರೋವಂಥ ಸ್ಕ್ರಬ್ಬರೆಲ್ಲ ಯೂಸ್ ಮಾಡಬಾರ್ದು. ಸ್ಕ್ರಬ್ಬರ್ ಹಾಕಿ ಉಜ್ಜಿದ್ರೆ ಇವಾಗ ಸ್ಟೀಲ್ದೆಲ್ಲ ಬರುತ್ತಲ್ವ ಸ್ಕ್ರಬ್ಬರು, ಅದೆಲ್ಲ ಹಾಕಿದ್ರೆ ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಸೊ ಒಂದು ಸಾಫ್ಟ್ ಸ್ಕ್ರಬ್ಬರ್ನ ತಗೊಂಡು ವಿಮ್ ಜೆಲ್ ಹಾಕಿ ನೀಟಾಗಿ ಒಂದು 2ರಿಂದ 3 ಸತಿ ತೊಳಿಬೇಕು. ಇದು ಕ್ಯಾಸ್ಟ್ ಐರನ್ದಲ್ವಾ, ಸೊ ಹಾಗಾಗಿ ಹೆವಿ ನಾವು ಯಾವಾಗ್ಲೂ ಅಷ್ಟು ತೊಳಿಬಾರ್ದಂತೆ. ಸೊ ನನಗೆ ಪಾತ್ರೆ ಅಂಗಡಿಯವರು ಹೇಳಿರೋ ಅಂಥ ಈ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು 2ರಿಂದ 3 ಸತಿ ಡಿಶ್ ವಾಷರ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ವಿಮ್ ಜೆಲ್ಲು ಈ ಥರದ್ದೆಲ್ಲ ಯಾವುದೇ ಇದ್ರೂ ಹಾಕಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಪದೇ ಪದೇ ಇದನ್ನು ತೊಳಿಬಾರ್ದು. ಇದು ಕಬ್ಬಿಣದ್ದಾಗಿರೋದ್ರಿಂದ ಪದೇ ಪದೇ ತೊಳಿತಾ ಇದ್ದರೆ ತುಕ್ಕಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಒಂದು 2ರಿಂದ 3 ಸತಿ ಮೊದಲನೇ ಟೈಮು ಫಸ್ಟ್ ಟೈಮ್ ಯೂಸ್ ಮಾಡುವಾಗ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿದ್ದಾದಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಈ ಥರ ಒರೆಸ್ಕೊಳ್ಬೇಕು. ಹಿಂದೆ ಮುಂದೆ ಎರಡೂ ಕಡೆ ಒಂದು ಡ್ರಾಪ್ ನೀರಿರಬಾರ್ದು, ನೀಟಾಗಿ ಎರಡೂ ಕಡೆ ಒರೆಸ್ಕೊಳ್ಬೇಕು. ಸೊ ಒರೆಸ್ಕೊಂಡಿದ್ದು ಆದಮೇಲೆ ಇದಕ್ಕೆ ಗ್ಯಾಸ್ ತವಾ ಮೇಲೆ ಇಡೋದಕ್ಕೂ ಮುಂಚೆನೇ ಈ ಥರ ನೋಡಿ ಆಯಿಲ್ನ ಅಪ್ಲೈ ಮಾಡಬೇಕು. ಇದು ಗ್ಯಾಸ್ ಮೇಲೆ ಇಡೋದಕ್ಕೆ ಮುಂಚೆನೇ ಇದನ್ನು ಆಯಿಲ್ನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಒಂದು 10 ನಿಮಿಷ ಹಾಗೆ ಬಿಟ್ಬಿಡಬೇಕು. ಇದನ್ನು ಎಲ್ಲ ಕಡೆ ಬೇಕಂದರೆ ಹಿಂದೆನೂ ಅಪ್ಲೈ ಮಾಡ್ಕೊಳ್ಬೋದು. ನಾನಿಲ್ಲಿ ಮುಂದೆ ಮಾತ್ರ, ದೋಸೆ ಹಾಕೋ ಕಡೆ ಮಾತ್ರ ನೀಟಾಗಿ ಆಯಿಲ್ನ ಅಪ್ಲೈ ಮಾಡಿ ಒಂದು 10 ನಿಮಿಷ ಹಾಗೇನೆ ಎತ್ತಿಡಬೇಕು ಇದನ್ನು. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ನಾನು ತವಾನ ಇಟ್ಟಿದ್ದೀನಿ. ಕ್ಯಾಸ್ಟ್ ಐರನ್ದು ತವಾನ ಆನ್ ಮಾಡಿ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿ. ಈಗ ಮತ್ತೆ ರಿಪೀಟು ಇನ್ನೊಂದು ಸತಿ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ ಬ್ರಷಲ್ಲಿ. ಸೊ ನನಗೆ ಪಾತ್ರೆ ಅಂಗಡಿಯವರು ಹೇಳ್ಕೊಟ್ಟಿರೋ ಟ್ರಿಕ್ಸು ಇದೇನೆ. ಇದಕ್ಕೆ ನೀಟಾಗಿ ಅಪ್ಲೈ ಮಾಡಬೇಕು. ಇನ್ನೊಂದು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಆಯಿಲು. ಸೊ ಈ ಆಯಿಲ್ ಹಾಕಿ ತುಂಬ ಹೈ ಫ್ಲೇಮ್ ಮಾಡಬಾರ್ದು, ಲೋ ಫ್ಲೇಮಲ್ಲೇ ಉರಿಬೇಕು. ಒಂದು 2-3 ಮಿನಿಟ್ಸ್ ಆದಮೇಲೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಈರುಳ್ಳಿನ ಕಟ್ ಮಾಡಿಕೊಂಡು ಒಂದು ಮರದ್ದು ಸ್ಪೂನ್ನ ತಗೊಳ್ಳಿ. ಸ್ಟೀಲ್ದಾದರೆ ಸ್ಕ್ರ್ಯಾಚಸ್ ಆಗುತ್ತೆ. ಸೊ ಹಾಗಾಗಿ ಮರದ್ದು ಸ್ಪೂನ್ನ ಸ್ಪ್ಯಾಚುಲಾಗಳೆಲ್ಲ ಬರುತ್ತಲ್ವ, ಅದನ್ನು ತಗೊಂಡು ಎಲ್ಲ ಕಡೆ ಈ ಆನಿಯನ್ನು ಫ್ರೈ ಆಗಬೇಕು. ಗೋಲ್ಡನ್ ಕಲರ್ ಆಗಿ ಈ ಥರ ನೋಡಿ ಎಲ್ಲ ಕಡೆನೂ ಈ ಥರ ಸ್ಪ್ರೆಡ್ ಮಾಡ್ಕೊಳ್ತಾ ಬರಬೇಕು. ಚೆನ್ನಾಗಿ ಆ ಗೋಲ್ಡನ್ ಕಲರ್ ಇದು ಆಗೋ ತನಕನೂ ಸ್ವಲ್ಪ ಈರುಳ್ಳಿ ಇದಕ್ಕೆ ತವಾಗೆ ಹಿಂಗೆ ಉಜ್ಜೋ ಥರ ಆಗಲಿ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದೇ ಥರ ಮಾಡ್ಕೊಳ್ಳಿ. ಸೊ ನನಗೆ ಅವರು ಡೀಟೈಲಾಗಿ ಇದೇ ಥರ ಎಕ್ಸ್ಪ್ಲೈನ್ ಮಾಡಿದರು. ಸೊ ಹಾಗಾಗಿ ನಾನು ಅವ್ರು ಏನೆಲ್ಲ ಹೇಳಿದರು ಅದನ್ನು ಫಾಲೋ ಮಾಡಿದೆ. ಈಗ ನೋಡಿ ಚೆನ್ನಾಗಿ ಈ ಥರ ಆಯಿತು. ಇದನ್ನು ಫಸ್ಟು ಈರುಳ್ಳಿನೆಲ್ಲ ಗೋಲ್ಡನ್ ಕಲರ್ ಆದಮೇಲೆ ವಾಪಸ್ಸು ಈರುಳ್ಳಿನೆಲ್ಲ ಎತ್ಕೊಳ್ತೀನಿ. ಇವಾಗ ಫುಲ್ಲು ಲೋ ಫ್ಲೇಮಲ್ಲೇ ಉರಿತಾ ಇರಬೇಕು. ತುಂಬ ಹೈ ಫ್ಲೇಮ್ ಮಾಡಿದ್ರೆ ಅದು ಸೀದೋಗುತ್ತೆ, ಮಧ್ಯದಲ್ಲೆಲ್ಲ ಕಂಟು ವಾಸನೆ ಬರುತ್ತೆ. ಸ್ಟಾರ್ಟಿಂಗಲ್ಲೇ ಲೋ ಫ್ಲೇಮಲ್ಲೇ ಮಾಡಬೇಕು, ಹೈ ಫ್ಲೇಮ್ ಕೊಡಬಾರ್ದು, ಕಡಿಮೆ ಉರಿನಲ್ಲೇ ಮಾಡಬೇಕು. ಸೊ ಇವಾಗ ಈರುಳ್ಳಿ ಫುಲ್ಲು ಕರಿ ಆಗೋಯ್ತು. ಬ್ರೌನ್ ಕಲರ್ ಆದಮೇಲೆ ಈರುಳ್ಳಿನೆಲ್ಲ ತೆಗೆದು ಸ್ಟವ್ನ ಆಫ್ ಮಾಡ್ಕೊಳ್ಬೇಕು. ಆಫ್ ಮಾಡಿದ್ದಾದಮೇಲೆ ಟಿಶ್ಯೂ ಪೇಪರ್ ತಗೊಂಡು ನೀಟಾಗಿ ಒರೆಸಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದ್ದಾದಮೇಲೆ ಏನು ಯೂಸ್ ಮಾಡಬಾರ್ದು. ಇದನ್ನು 1 ಡೇ ಫುಲ್ಲು ಹೋಲ್ ನೈಟು ಹಾಗೆ ಬಿಟ್ಬಿಡಬೇಕು. ಇದನ್ನು ಹಾಗೆ ಇಡೋದ್ರಿಂದ ಅದು ಎಲ್ಲ ಆಯಿಲ್ನು ಅಬ್ಸರ್ವ್ ಮಾಡಿಕೊಂಡು ನಾಳೆ ದೋಸೆ ಮಾಡೋದಕ್ಕೆ ರೆಡಿ ಆಗುತ್ತೆ ನಮ್ಮ ತವ. ಈಗ ನನ್ನ ತವ ರೆಡಿಯಾಗಿದೆ. 1 ಡೇ ಫುಲ್ ನಾನು ಹಾಗೆ ಬಿಟ್ಟಿದ್ದೆ. ನಿನ್ನೆ ಎಲ್ಲ ನೀಟಾಗಿ ಸೀಸ್ನಿಂಗ್ ಮಾಡಿ ಈಗ ಮತ್ತೆ ಇನ್ನೊಂದು ರೌಂಡು ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಾವು ಸೀಸ್ನಿಂಗ್ ಮಾಡಿದ ದಿನವೇ ದೋಸೆನ ಹಾಕಬಾರ್ದು, ಆವಾಗ ದೋಸೆ ತವಾಗೆ ಅಂಟ್ಕೊಳ್ಳುತ್ತೆ. ಇಡೀ ಹೋಲ್ ನೈಟು ಹಾಗೆ ಬಿಟ್ಟಿದ್ದು ನೆಕ್ಸ್ಟ್ ಡೇ ತವಾನ ಯೂಸ್ ಮಾಡಿ ನೋಡಿ, ಆಗ ದೋಸೆ ಅಂಟ್ಕೊಳ್ಳೋದಿಲ್ಲ. ಈಗ ನಾನು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಮೊದಲನೇ ದೋಸೆನ ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಹೋಗಬೇಡಿ. ಫಸ್ಟು ಒಂದು ದೋಸೆನ ಇವಾಗ ದಪ್ಪದಾಗೇ ಲೇಯರ್ ಥರ ಹಾಕಿದ್ದೀನಿ. ಈಗ ತುಂಬ ಜನ ನಾನು ವಿಡಿಯೋಸಲ್ಲಿ ನೋಡ್ತಾ ಇದ್ದೆ, ಅದು ತವಾಗೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಎತ್ತು ಒಂದು 3ರಿಂದ 4 ದೋಸೆ ಕಿತ್ತೋಗುತ್ತೆ, ಹಾಗೆ ಹೀಗೆ ಅಂತ ಎಷ್ಟೊಂದು ಕತೆ ಹೇಳಿದ್ರು. ನನಗೂ ಭಯ ಆಗ್ತಾಯಿತ್ತು. ನೋಡಿ, ನಾನು ಜಸ್ಟ್ ಈ ಥರ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಬಂತು ಗೊತ್ತಾ? ನನಗಂತೂ ನಿಜವಾಗ್ಲೂ ನಂಬಕ್ಕೆ ಆಗಲಿಲ್ಲ. ಆಮೇಲೆ ಇದನ್ನು ನೀಟಾಗಿ ನಾನು ಅದನ್ನೆಲ್ಲ ಕಡೆ ಆಯಿಲ್ನ, ಇದು ಫಸ್ಟ್ನೇ ದೋಸೆನ ಬಿಸಾಕಬೇಕು. ಸೊ ಅದಕ್ಕೇನೆ ನೀಟಾಗಿ ಇವಾಗ ಎಲ್ಲ ಕಡೆ ಸ್ವಲ್ಪ ಉಜ್ಜುತ್ತಾ ಇದ್ದೀನಿ. ಇದನ್ನು ಏನಾದರೂ ಇದಿದ್ರೆ ಕಬ್ಬಿಣದ್ದಲ್ವ ಇದು ಕ್ಯಾಸ್ಟ್ ಐರನ್ದು. ಸೊ ಹಾಗಾಗಿ ಮೊದಲನೇ ದೋಸೆನ ನೀಟಾಗಿ ಉಜ್ಜಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆಯಿಲು ಇದೆಲ್ಲ ಎಷ್ಟು ನೀಟಾಗಿ ಬಂತು ಅಂತ ನಿಜವಾಗ್ಲೂ ನನಗೆ ಕಷ್ಟ ಅಂತಲೇ ಅನ್ನಿಸ್ಲಿಲ್ಲ, ಅಷ್ಟು ನೀಟಾಗಿ ಬಂತು. ಅದೇ ಒಂದು ಟ್ರಿಕ್ ಏನಂದರೆ, ನಾವು ಸೀಸ್ನಿಂಗ್ ಮಾಡಿದ ದಿನನೇ ಯೂಸ್ ಮಾಡೋದಕ್ಕಿಂತ ಒನ್ ನೈಟ್ ಹಾಗೆ ಬಿಟ್ಟು ನೆಕ್ಸ್ಟ್ ಡೇ ನಾವು ತವಾನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ನಿಜವಾಗ್ಲೂ ಅಷ್ಟೇ. ಇವಾಗ ನೀಟಾಗಿ ಆ ದೋಸೆನಲ್ಲೇ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇದನ್ನು ಬಿಸಾಕಬೇಕು. ಈ ದೋಸೆನ ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಹೋಗ್ಬೇಡಿ, ಬಿಸಾಕ್ತೀನಿ. ಮೊದಲನೇ ದೋಸೆಗೆ ಮಾತ್ರ ನಾನು ಆಯಿಲ್ನ ಯೂಸ್ ಮಾಡಿದೆ. ಈಗ ಯಾವುದೇ ರೀತಿಯ ಆಯಿಲ್ ಎಲ್ಲ ಹಾಕಿಲ್ಲ. ನೋಡಿ, ಈ ಥರ ಅಗಲವಾಗಿ ಎಷ್ಟು ಚೆನ್ನಾಗಿ, ಎಷ್ಟು ಅಗಲವಾಗಿ ತೆಳುವಾಗಿ ಆ ದೋಸೆ ಹಂಚು ಎಷ್ಟಿದೆಯೋ ಅಷ್ಟು ದೊಡ್ಡದಾಗಿ ಬೆಳೀತಾ ಇದ್ದೀನಿ. ಒಂಚೂರು ಅಂಟ್ಕೊಳ್ತಾನೂ ಇಲ್ಲ, ಒಂಚೂರು ಕಿತ್ತೋಗ್ತಾನೂ ಇಲ್ಲ, ಅಷ್ಟು ನೀಟಾಗಿ ಬರ್ತಾ ಇದೆ. ಮೊದಲನೇ ದಿನ ತಂದಿದ್ದ ದಿನನೇ ಆ ಥರ ಸೀಸ್ನಿಂಗ್ ಮಾಡಿ ನಾನು ಹಿಂದೆ ಹೇಳ್ದಂಗೆ ಒಂದಿನ ಫುಲ್ಲು ಬಿಟ್ಬಿಡಬೇಕು. ಬಿಟ್ಟಿದ್ದಾದಮೇಲೆ ನೆಕ್ಸ್ಟ್ ಡೇ ನೀವು ದೋಸೆ ಹಾಕೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ. ಒಂದು ದೋಸೆ ಅಂಟ್ಕೊಳ್ಳೋದು ಇಲ್ಲ, ಒಂದು ದೋಸೆ ಕಿತ್ತೋಗೋದು ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ನಾನ್ ಸ್ಟಿಕ್ದು ತವಾಗಳನ್ನ ಯೂಸ್ ಮಾಡೋದು ಅಷ್ಟೊಂದು ಹೆಲ್ತಿಗೆ ಒಳ್ಳೇದಲ್ಲ ಅಂತ ತುಂಬ ಜನ ಸಜೆಷನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಕೂಡ ಕ್ಯಾಸ್ಟ್ ಐರನ್ದು ತೊಗೊಂಡೆ. ತುಂಬ ದಿನದಿಂದ ಯೋಚನೆ ಮಾಡ್ತಾ ಇದ್ದೆ ತೊಗೊಳೋದೋ ಬೇಡವೋ ಅಂತ. ಬಟ್ ತೊಗೊಂಡಾದ್ಮೇಲೆ ಅನ್ನಿಸ್ತು ಇದಕ್ಕೆ ಮುಂಚೆನೇ ತೊಗೊಳ್ಬೇಕಾಗಿತ್ತು ಅಂತ. ತುಂಬ ಚೆನ್ನಾಗಿ ಬರ್ತಾ ಇದೆ. ದೋಸೆನೂ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಕೂಡ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗಲಿ. ನೀವು ಕೂಡ ಕ್ಯಾಸ್ಟ್ ಐರನ್ ತವನ ಯೂಸ್ ಮಾಡ್ಕೊಳ್ಳಿ. ಹೆಲ್ತಿಗೆ ತುಂಬ ಒಳ್ಳೆಯದು. ಆರೋಗ್ಯವೇ ಭಾಗ್ಯ ಅಲ್ವಾ?